Hello friends, welcome to Jhanvitha creations. Friends, ತುಂಬ ಜನ ಕಮೆಂಟಲ್ಲಿ ಕೇಳೋದು ಒಂದೇ ಥ್ರೆಡ್ಡಿಂದ, ಒಂದೇ ಸಿಲ್ಕ್ ಥ್ರೆಡ್ಡಿಂದ ಆರು ಎಳೆ ದಾರನ ಹೇಗೆ ರೆಡಿ ಮಾಡ್ಕೊಳ್ಳೋದು, ಕುಳಿತುಕೊಂಡೇ ನಾವು ಆರು ಎಳೆ ದಾರನ ರೆಡಿ ಮಾಡ್ಕೊಳ್ಬೋದಾ ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾರೆ. ಸೊ ತುಂಬ ಈಸಿಯಾಗಿ ನಾವು ಕುಳಿತಲ್ಲಿಯೇ ಆರು ಎಳೆ ದಾರನ ರೆಡಿ ಮಾಡ್ಕೊಳ್ಬೋದು. ಅದೇಗೆ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತಾನೆ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಾನಿಲ್ಲಿ ಸ್ವಲ್ಪ ಥ್ರೆಡನ್ನು ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿಕೊಂಡೆ, ಅಂದರೆ ದಾರನ ಒಂದು ರೌಂಡ್ ಈ ರೀತಿ ಮಗುಚ್ಕೊಂಡಿದ್ದೀನಿ, ನೋಡ್ತಿರ್ಬೋದು, ಫೋಲ್ಡ್ ಮಾಡಿದ್ದೀನಿ. ಸೊ ಹಿಂದೆ ಈ ರೀತಿ ಕಾಣಿಸುತ್ತೆ. ಅಂದರೆ ಸ್ವಲ್ಪ ದಾರನ ತೆಗೆದು ಅದನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಸೊ ಇಲ್ಲಿ ನಮಗೆ ಎರಡು ಎಳೆ ದಾರ ಇದೆ, ನೋಡ್ತಿರ್ಬೋದು. ಮತ್ತೆ ದಾರನ ಹಿಂದೆ ತಗೊಂಡು ಹೋಗ್ತಾ ಇದ್ದೀನಿ. ಏನು ಥ್ರೆಡ್ಡಲ್ಲಿದೆ ಆ ದಾರನ ಹಿಂದೆ ತಗೊಳ್ತಾ ಹೋಗಬೇಕು. ಇಲ್ಲಿ ನಮಗೆ ಮೂರು ಎಳೆ ದಾರ ಇದೆ, ಒಂದು, ಎರಡು, ಮೂರು. ಫೋಲ್ಡ್ ಆಗಿರೋದು ಒಂದು ದಾರ, ಮತ್ತು ದಾರ ತುದಿ ಒಂದು, ಒಟ್ಟು ಮೂರು ದಾರ ಇದೆ. ಇಲ್ಲಿ ನಾವು ಈ ಮೂರನ್ನು ಒಟ್ಟಿಗೆ ಸೇರಿಸಿ ಒಂದು ನಾಟ್ ಹಾಕ್ಕೊಳ್ಬೇಕು. ಈ ರೀತಿ ನಾಟ್ ಹಾಕ್ಕೊಂಡು ಇಲ್ಲಿ ನಾನು ಇದನ್ನು ಸುತ್ಕೊಳ್ತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ಮೂರು ಎಳೆ ದಾರ ರೆಡಿ ಆಯಿತು. ಇದನ್ನು ನಾನು ಒಂದು ರೊಟ್ಟಿಗೆ ಸುತ್ಕೊಳ್ತೀನಿ. ಸೊ ತುದಿಯಲ್ಲಿ ನಾಟ್ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಈ ರೀತಿ ಇಟ್ಕೊಂಡು ಸುತ್ಕೊಳ್ಬೇಕು. ಸೊ ನಾವು ನಾವು ಜಾಸ್ತಿ ಏನು ಥ್ರೆಡ್ ಅಲ್ಲಿ ಬಿಟ್ಟಿರೋದಿಲ್ಲ, ಸ್ವಲ್ಪ ಥ್ರೆಡ್ಡಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಕಟ್ಕೊಂಡಿರ್ತೀವಿ. ಈ ರೀತಿ ಸುತ್ಕೊಳ್ತಾ ಇಲ್ಲಿ ಲಾಸ್ಟಲ್ಲಿ ಒಂದು ಹೋಲ್ ಇರುತ್ತೆ ಫ್ರೆಂಡ್ಸ್, ಅದು ಈ ರೀತಿ ಹೋಲ್ ಇರುತ್ತೆ. ಅದರೊಳಗಡೆ ನಾವು ಏನು ಥ್ರೆಡ್ಡದ್ದು ದಾರ ಇದೆ ಆ ದಾರನ ಎಳ್ಕೊಳ್ಬೇಕು. ಈ ರೀತಿ ಹೋಲ್ ಇರುತ್ತೆ, ಅಂದರೆ ಫೋಲ್ಡ್ ಮಾಡಿ ಕಟ್ಟಿರ್ತೀವಲ್ಲ ಆ ಫೋಲ್ಡಲ್ಲಿ ಹೋಲ್ ಇರುತ್ತಲ್ವ, ಅದು ಅದರೊಳಗಡೆ ನಾವು ಸುತ್ತ ಎಳ್ಕೊಳ್ಬೇಕು ದಾರನ. ನಾನಿಲ್ಲಿ ಎಳ್ಕೊಳ್ಳೋದನ್ನು ಕೂಡ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ಈ ಥ್ರೆಡನ್ನು ನಾವು ಎಳ್ಕೊಳ್ಬೇಕು. ಇಲ್ಲಿ ನಮಗೆ ಮೂರು ಎಳೆ ದಾರ ಬರ್ತಾ ಹೋಗುತ್ತೆ. ಸ್ವಲ್ಪ ದೂರ ಎಷ್ಟಾಗುತ್ತೋ ಅಷ್ಟನ್ನು ಎಳೆದು ಬಿಟ್ಟು ನಂತರ ನಾವು ಸುತ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ಈ ರೀತಿ ಸುತ್ಕೊಂಡ್ಮೇಲೆ ಸೊ ಕೊನೆಯಲ್ಲಿ ಲೂಪ್ ಥರ ಬರ ಬಂದಿರುತ್ತೆ. ಆ ಲೂಪ್ ಒಳಗಡೆ ಏನು ಥ್ರೆಡ್ ದಾರ ಇರುತ್ತಲ್ವ ಒಂದೆಳೆ, ಅದನ್ನು ಎಳ್ಕೊಳ್ಬೇಕು. ಎಳ್ದು ಸ್ವಲ್ಪ ದೂರ ಬಿಟ್ಟು ಮತ್ತೆ ಸುತ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ಸೊ ಇದೇ ರೀತಿ ನಾವು ಸುತ್ಕೊಳ್ತಾ ಹೋಗಬೇಕು. ನಮಗಿಲ್ಲಿ ಮೂರು ಎಳೆ ದಾರ ಆರಾಮಾಗಿ ಬರ್ತಾ ಹೋಗುತ್ತೆ. ಸೊ ಇದು ಬಂದು ಇವಾಗ ತಾನೇ ಕ್ರೋಶ ವರ್ಕ್ ಕಲಿಯೋರು, ಮತ್ತು ಇವಾಗ ತಾನೇ ನೀವು ಏನಾದರೂ ಕ್ರೋಶ ವರ್ಕ್ ಕಲಿಬೇಕು ಅಂತ ಅಂದಾಗ ಹೆಚ್ಚೇನು ಥ್ರೆಡನ್ನು ತಂದಿಟ್ಕೊಂಡಿರೋದಿಲ್ಲ. ಒಂದೇ ಒಂದು ಥ್ರೆಡ್ ತಂದು ಈ ರೀತಿ ಮಾಡಿಕೊಂಡು ಕ್ರೋಶ ವರ್ಕ್ನ ಹಾಕೋದು ಹೇಗೆ ಅಂತಲೂ ಕೂಡ ಕಲಿಬೋದು. ಸೊ ತುಂಬ ಈಸಿ, ಕೂತಲ್ಲೇ ಈ ರೀತಿ ಸುತ್ಕೊಳ್ಬೋದು. ಮೊದಲಿಗೆ ನಾವಿಲ್ಲಿ ಮೂರು ಎಳೆ ದಾರನ ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಪೂರ್ತಿ ಸುತ್ಕೊಳ್ತಾ ಇದ್ದೀನಿ. ಮೂರು ಎಳೆ ದಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸುತ್ತಕೊಂಡು, ಸೊ ಕೊನೆಯಲ್ಲಿ ಮೂರು ಎಳೆ ದಾರ ಇರುತ್ತಲ್ವ, ಅದನ್ನು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಿ ನಂತರ ಅಲ್ಲೊಂದು ನಾಟ್ ಹಾಕ್ಕೊಳ್ಬೇಕು. ಇವಾಗ ನಮಗೆ ಮೂರು ಎಳೆ ದಾರ ರೆಡಿಯಾಗಿದೆ. ಇದೇ ರೀತಿ ನಾವು ಇನ್ನೂ ಮೂರು ಎಳೆ ದಾರನ ಇನ್ನೊಂದು ಸ್ಲಿಪ್ಪಿಗಾದರೂ ಮಾಡ್ಕೊಳ್ಬೋದು, ಅಥವಾ ಎರಡನ್ನು ಒಟ್ಟಿಗೆ ಸೇರಿಸ್ಕೊಂಡಾದರೂ ಮಾಡ್ಬೋದು. ನಾನಿಲ್ಲಿ ಎರಡನ್ನು ಒಟ್ಟಿಗೆ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಸ್ಲಿಪ್ಪಿಗೆ ಅದನ್ನು ಹಾಕ್ಕೊಳ್ತಾ ಇಲ್ಲ. ಅಂದರೆ ನಿಮಗೆ ಕನ್ಫ್ಯೂಸ್ ಆದರೆ ಇದೇ ರೀತಿ ಇನ್ನೊಂದು ರೊಟ್ಟಿನ ಪೀಸ್ಗೆ ಯಾವುದಾದ್ರೂ ಸುತ್ಕೊಳ್ಬೋದು ಮೂರು ಎಳೆ ದಾರನ. ಆವಾಗ ಆರು ಎಳೆ ದಾರ ಒಟ್ಟಿಗೆ ಆಗುತ್ತೆ. ಅದ್ರ ಬದಲು ಎರಡನ್ನು ಒಟ್ಟಿಗೆ ಸೇರಿಸಿ ಅಂದರೆ ಆರು ಎಳೆ ದಾರನ ರೆಡಿ ಮಾಡ್ಕೊಳ್ಬೋದು. ನಾನು ಸ್ಟಾರ್ಟಿಂಗ್ ಹೇಗೆ ನಾನು ಒಂದು ದಾರನ ಫೋಲ್ಡ್ ಮಾಡಿಕೊಂಡು ನಾಟ್ ಹಾಕ್ಕೊಂಡೆ, ಅದೇ ರೀತಿ ಇಲ್ಲೂ ಕೂಡ ಫೋಲ್ಡ್ ಮಾಡ್ಕೊಂಡು ನಾಟ್ ಹಾಕ್ಕೊಂಡಿದ್ದೀನಿ. ನಂತರ ಈ ಮೂರು ಎಳೆ ದಾರ ಏನಿತ್ತು ಅದನ್ನು ಕೂಡ ಅದ್ರ ಜೊತೆಗೇ ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಪೀಸಿಗೆ ನಾನು ಸುತ್ಕೊಳ್ತಾ ಇದ್ದೀನಿ. ಒಟ್ಟು ಆರು ಎಳೆ ದಾರ ಇದೆ ನನ್ನ ಕೈಯಲ್ಲಿ. ಈ ರೀತಿ ಸುತ್ಕೊಳ್ಬೇಕು. ನಾವು ಈ ಸುತ್ತಿರೋ ದಾರನ ಒಂದು ಸೈಡ್ ಬಿಟ್ಕೊಳ್ಬೇಕು, ಅಂದರೆ ಎರಡನ್ನು ಒಟ್ಟಿಗೆ ಬಿಟ್ಟರೆ ಅದು ಗಂಟಾಗುತ್ತೆ. ಹಾಗಾಗಿ ಇನ್ನೊಂದು ಕಡೆ ನಾನು ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾವು ಮೂರು ಎಳೆ ದಾರನ ರೆಡಿ ಮಾಡ್ಕೊಂಡಿದ್ವಲ್ಲ, ಫೋಲ್ಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ದೂರ ಎಳ್ದು ಬಿಟ್ಟು ನಂತರ ನಾವು ಸುತ್ಕೊಳ್ತಾ ಬರಬೇಕು. ಇಲ್ಲಿ ಮೂರು ಎಳೆ ದಾರ ಇದೆ, ಮತ್ತು ಹಿಂದೆನೂ ಕೂಡ ಮೂರು ಎಳೆ ದಾರ ಇದೆ. ಒಟ್ಟಿಗೆ ನಾನು ಸುತ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು ನಾವು. ಸೊ ಇದು ಥ್ರೆಡ್ ಮುಗೀತು. ಹಾಗಾಗಿ ನಾನು ಆ ಹೋಲ್ ಏನಿರುತ್ತೆ, ನಾವು ಫೋಲ್ಡ್ ಮಾಡಿರೋ ಹೋಲು, ಅದರಲ್ಲಿ ಸಿಂಗಲ್ ಥ್ರೆಡ್ ಇರುತ್ತಲ್ವ, ದಾರದುಂಡೆ ಥ್ರೆಡ್ಡು, ಅದನ್ನು ಎಳ್ದು ಬಿಡಬೇಕು. ನಂತರ ಅದನ್ನು ಸುತ್ತೋದಕ್ಕೆ ಶುರು ಮಾಡಬೇಕು. ಆವಾಗ ನಮಗಿಲ್ಲಿ ಮೂರು ಎಳೆ ದಾರ ಬರ್ತಾ ಹೋಗುತ್ತೆ. ಆಲ್ರೆಡಿ ಸುತ್ತಿರುವಂತಹ ಮೂರು ಎಳೆ ದಾರ ಎರಡನ್ನು ಒಟ್ಟಿಗೆ ಸೇರಿಸ್ಕೊಂಡು ನಾನು ಈ ರೀತಿ ಸುತ್ಕೊಳ್ತಾ ಇದ್ದೀನಿ. ಆರು ಎಳೆ ದಾರನ ಒಂದೇ ರೀತಿ ಇದು ಸೆಕೆಂಡ್ ಸ್ಟೆಪ್ಪಲ್ಲಿ ರೆಡಿ ಮಾಡ್ಕೊಳ್ಬೋದು. ಈ ರೀತಿ ಸುತ್ತಕೊಂಡು ನೋಡ್ತಿರ್ಬೋದು, ಇಲ್ಲಿ ಥ್ರೆಡ್ ಖಾಲಿಯಾಗಿದೆ. ನಾವು ಹೋ ಆ ಹೋಲ್ ಒಳಗಡೆ ಈ ಥ್ರೆಡನ್ನು ಮೇ ಎಳ್ದು ಬಿಡಬೇಕು ಸ್ವಲ್ಪ ದೂರ, ನಂತರ ಸುತ್ತೋದಕ್ಕೆ ಶುರು ಮಾಡಬೇಕು. ಫ್ರೆಂಡ್ಸ್, ಇದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ತುಂಬ ಈಸಿ ಇದು. ಕನ್ಫ್ಯೂಸ್ ಆದರೆ ನೀವು ಸ್ಟಾರ್ಟಿಂಗ್ ಮಾಡ್ಕೊಂಡು ಸ್ಟಾರ್ಟಿಂಗ್ ನಾನು ಮಾಡಿದ್ನಲ್ವ ಅದೇ ರೀತಿ ಎರಡು ಬೇರೆ ಬೇರೆ ಕಡೆ ಸುತ್ಕೊಳ್ಬೋದು. ಸೊ ಇದು ನಮಗೆ ಆರು ಎಳೆ ದಾರ ಒಂದೇ ಸ್ಲಿಪ್ಪಲ್ಲಿ ಇರುತ್ತೆ. ಹಾಗಾಗಿ ನನಗನ್ಸುತ್ತೆ ಅನ್ ಅನಿಸುತ್ತೆ ಇದೇ ಬೆಟರ್ ಅಂತ. ಈ ರೀತಿ ಸುತ್ಕೊಳ್ಬೋದು ಫ್ರೆಂಡ್ಸ್. ಕುಳಿತಲ್ಲಿಯೇ ನೀವು ಇವಾಗ ತಾನೇ ಕ್ರೋಶ ವರ್ಕ್ ಕಲಿತಾ ಇರೋರಾಗಿದ್ದರೆ ಹೆಚ್ಚಾಗಿ ಥ್ರೆಡನ್ನು ತಗೊಳ್ಳೋದಕ್ಕಾಗಲ್ಲ ಅಲ್ವಾ, ಆಗ ಈ ರೀತಿಯಾಗಿ ಸುತ್ತಕೊಂಡು ಕ್ರೋಶ ವರ್ಕ್ನ ಮಾಡೋದಕ್ಕೆ ಕಲಿಬೋದು. ಸೊ ನಾನಿಲ್ಲಿ ಪೂರ್ತಿಯಾಗಿ ಸುತ್ಕೊಂಡಿದ್ದೀನಿ. ಅಂದರೆ ಸ್ಟಾರ್ಟಿಂಗ್ ಮೂರು ಎಳೆ ದಾರ ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ಸುತ್ಕೊಳ್ಬೇಕು. ಸೊ ಕೊನೆಯಲ್ಲಿ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಿಕೊಂಡೆ. ಎರಡನ್ನು ಕೂಡ ಒಟ್ಟಿಗೆ ಸೇರಿಸಿ ಇಲ್ಲೊಂದು ನಾಟ್ ಹಾಕ್ಕೊಳ್ಬೇಕು. ಆವಾಗ ನಮಗೆ ಆರು ಎಳೆ ದಾರ ರೆಡಿಯಾಗುತ್ತೆ ಫ್ರೆಂಡ್ಸ್. ಇದು ಇದ್ರ ಜೊತೆಗೆ ನೀವು ಏನಾದರೂ ಮಿಷಿನ್ ಇದ್ದರೆ, ಅಂದರೆ ಹೊಲಿಗೆ ಮಿಷಿನ್ ಇದ್ದರೆ ಅದರಲ್ಲೂ ಕೂಡ ಬಾಬಿನ್ಗೆ ಅಂದರೆ ಆರು ಬಾಬಿನ್ಗೆ ಥ್ರೆಡನ್ನು ಆರಾಮಾಗಿ ಸುತ್ಕೊಳ್ಬೋದು. ಅಥವಾ ಮೂರು ಎಳೆ ಥ್ರೆಡನ್ನು ಮೂರು ಥ್ರೆಡನ್ನು ತಗೊಂಡು ಮೂರು ಎಳೆ ರೆಡಿ ಮಾಡ್ಕೊಳ್ಬೋದು. ಸಿಂಗಲ್ ಥ್ರೆಡ್ ಇದ್ದರೆ ಈ ರೀತಿ ಟ್ರೈ ಮಾಡಿ. Thank you.